Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ನಾನಿವತ್ತು ತುಂಬ ಅಂದರೆ ತುಂಬ ಬೇಜಾರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ವಿಡಿಯೋ ಏನು ಎತ್ತ ಅಂತ ಹೇಳಿದ್ರು ಫುಲ್ಲು ವಿಡಿಯೋ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಏನದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಒಂದು ಹುಡುಗ, ಅಂದರೆ ಅವ್ರ ನೇಮ್ ಸಮೀರ್ ಅಂತ, ಯೂಟ್ಯೂಬರು. ಸೊ ಅವರು ಸೌಜನ್ಯ ಬಗ್ಗೆ ಒಂದು ಸ್ಟ್ಯಾಂಡ್ ತೊಗೊಂಡು ಅವರು ತಮ್ಮ ಧ್ವನಿನ ಎತ್ತಿದ್ದಾರೆ, ಮಾತಾಡಿದ್ದಾರೆ, ಜಸ್ಟಿಸ್ಗೋಸ್ಕರ ಮಾತಾಡಿದ್ದಾರೆ. ಸೊ ಮಾತಾಡಿದ್ದು ಅಂದರೆ ಅವರು ಒಳ್ಳೆತನಕ್ಕೆ ಹೋಗಿದ್ದೆ ತಪ್ಪಾಯ್ತಾ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಎಷ್ಟೋ ಜನ ಈ ಥರ ಕೇಸ್ಗಳು ನಡೆದಾಗ, ಅತ್ಯಾಚಾರ ಆಗಿರ್ಬೋದು, ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಈ ಥರ ಎಲ್ಲ ಮಾಡಿದಾಗ ಯಾರೂ ಕೂಡ ಮುಂದೆ ಹೋಗಲ್ಲ. ಕಾರಣ ಏನು, ಏನಕ್ಕೆ ಹೋಗಲ್ಲ, ಏನಕ್ಕೆ ಭಯ ಪಡ್ತಾರೆ ಅಂತ ಹೇಳಿದ್ರೆ, ಸೊ ನೋಡಿ ಇವಾಗ ಸಮೀರ್ ಅಂತ ಒಂದು ಹುಡುಗ ಧ್ವನಿ ಎತ್ತಿದ್ದಾನೆ, ಒಂದು ಅಷ್ಟು ಧೈರ್ಯ ಮಾಡಿ ಧ್ವನಿ ಎತ್ತಿ ಮಾತಾಡಿದ್ದಾನೆ ಆ ಸೌಜನ್ಯ ಬಗ್ಗೆ ಅಂತ ಹೇಳಿದ್ರೆ ಅವ್ರಿಗೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. Because ಯಾರು ಕೂಡ ಅಷ್ಟು ಧೈರ್ಯ ತೊಗೊಂಡು ಮಾತಾಡಲ್ಲ, ನಿಜ ಹೇಳ್ತೀನಿ. ಸೊ ತನಗೆ ಏನಾಗುತ್ತೋ ಏನು ಅಂತ, because ಅವನಿಗೂ ಫ್ಯಾಮಿಲಿ ಇರುತ್ತೆ, ಅವ್ರ ಬಗ್ಗೆ ಅವರು ಚಿಂತೆ ಮಾಡದೆ, ತನ್ನ ಫ್ಯಾಮಿಲಿ ಬಗ್ಗೆ ಚಿಂತೆ ಮಾಡದೆ, ಸೊ ಏನಾಗುತ್ತೆ ಅವನ ಲೈಫ್ ಗೊತ್ತಾಯಿಲ್ಲ, ಗೊತ್ತಿಲ್ಲ, ಅದನ್ನೆಲ್ಲ ಯೋಚನೆ ಮಾಡಿದೆ. ಸೊ ಒಂದು ಹುಡುಗಿ ಬಗ್ಗೆ ಅವನು ಸ್ಟ್ಯಾಂಡ್ ತೊಗೊಂಡು ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಅವರು ಅವ್ರನ್ನ ಧೈರ್ಯಕ್ಕೆ ನಾವು ಮೆಚ್ಚಲೇಬೇಕಾಗತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಅವರು ಸ್ಟ್ಯಾಂಡ್ ತೊಗೊಂಡು ಮಾತಾಡಿದ್ದು, ಮಾತಾಡಿದ್ದಾದಮೇಲೆ ಪಾಪ ಅವ್ರಿಗೆ ಸೊ ಬೆದರಿಕೆ ಕರೆ ಬಂದಿದೆ, ಮನೆ ಅಡ್ರೆಸ್ಗೆ ಹೋಗಿ ಇದು ಮಾಡ್ತಿದ್ದಾರಂತೆ. ಸೊ ಆ ವಿಡಿಯೋ ಅವ್ರು ಹಾಕಿದ್ದಾರೆ, ಅದನ್ನು ಕೇಳಿ ತುಂಬ ಅಂದರೆ ತುಂಬ ಬೇಜಾರಾಯಿತು ನನಗೆ. ಯಾಕೆ ಅಂತ ಹೇಳಿದ್ರೆ ಒಳ್ಳೇದಕ್ಕೆ ಕಾಲನೇ ಇಲ್ವಾ, ಸೊ ಒಳ್ಳೇದು ಮಾಡೋರಿಗೆ ಬೆಲೆನೇ ಇಲ್ವಾ ಅಂತ ಅನಿಸುತ್ತೆ. Because ಯಾಕೆ ಅಂತ ಹೇಳಿದ್ರೆ, ಇವನ್ ನನಗೂ ಒಂದು ಮಗು ಇದೆ, ಹೆಣ್ಮಗು. ಒಂದು ಅಂಗಡಿ ಕಳ್ಸೋಕ್ಕೂ ಭಯ ಆಗುತ್ತೆ, ಒಂದು ಟ್ಯೂಷನ್ ಕಳ್ಸೋಕ್ಕೂ ಭಯ ಆಗುತ್ತೆ, ಒಂದು ಡ್ಯಾನ್ಸ್ ಕ್ಲಾಸ್ ಕಳ್ಸೋಕ್ಕೂ ಭಯ ಆಗುತ್ತೆ. ಯಾಕಂದರೆ ಆ ಥರ ಇದೆ ಸಿಚುವೇಶನು. ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಒಂದು ಗೊತ್ತಾಗೋದಿಲ್ಲ. ಸೊ ಅಂಥದ್ರಲ್ಲಿ ಪಾಪ ಅವರು ಧ್ವನಿ ಎತ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ಅವ್ರಿಗೆ ಸಪೋರ್ಟ್ ಮಾಡಬೇಕೇ ಹೊರತು ಅವ್ರಿಗೆ ಜೀವ ಬೆದರಿಕೆ ಬಂದಾಗ ಅವ್ರಿಗೆ ಎಷ್ಟು ಭಯ ಆಗಿರ್ಬೇಕು ಹೇಳಿ. ಸೊ ಇದು ನಾನು ಅದಕ್ಕೆ ಎಷ್ಟೊಂದು ಜನ ಏನು ಮಾಡ್ತಾರೆ, ಸೊ ಯಾವುದು ಗೊತ್ತಿದ್ರೂ ಕೂಡ ಹೋಗೋದೇ ಇಲ್ಲ, ನಮ್ಗೆ ಯಾಕೆ ಬಿಡಪ್ಪ ಅಂತ ಸುಮ್ಮನೆ ಇರ್ತಾರೆ. ಸೊ ಯಾಕಂದರೆ ದೊಡ್ಡ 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 ಕೈವಾಡ ಇರುತ್ತೆ ಅದರಲ್ಲಿ. ಒಂದು ಜೀವಕ್ಕೆ ಸಪೋರ್ಟ್ ಮಾಡೋಕ್ಕೆ ಹೋದಾಗ ಸೊ ಅವ್ರ ಫ್ಯಾಮಿಲಿಗೇ ಅವರು ಹರ್ಟ್ ಮಾಡ್ತಾರೆ, ಈ ಥರ ಹಿಂಸೆ ಕೊಡ್ತಾರೆ. ಹಾಗಾಗಿನೇ ಯಾರೂ ಸಪೋರ್ಟ್ ಮಾಡೋಕ್ಕೆ ಮುಂದೆ ಬರೋಲ್ಲ. ಅವ್ರೇನೋ ಸಪೋರ್ಟ್ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ, ಸೊ ಅವ್ರ ಜೊತೆ ನಾವು ಎಲ್ಲರೂ ಕೈ ಜೋಡ್ಸೋಣ, ಅವ್ರ ಜೊತೆ ಎಲ್ಲರೂ ನಾವು ಕೈ ಜೋಡಿಸಿ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊಳ್ತೀನಿ. Because ಒಬ್ರಿಗಾಗಿರೋ ಅನ್ಯಾಯ ಮತ್ತು ಯಾರಿಗೂ ಆಗಬಾರ್ದು. ಇವಾಗ ಆ ವ್ಯಕ್ತಿ ಏನು ಅತ್ಯಾಚಾರ ಮಾಡಿ ಇದ್ದಾನೆ ಅವನೊಂದು ಐದು ವರ್ಷ ಹತ್ತು ವರ್ಷ ಅಥವಾ ಜೈಲಲ್ಲಿ ಇರ್ಬೋದು, ಮತ್ತೆ ಬಂದು ಆ ವ್ಯಕ್ತಿ ಮತ್ತೆ ಆ ಥರ ಮಾಡಲ್ಲ ಅಂತ ಏನು ಗ್ಯಾರಂಟಿ ಹೇಳಿ? ಸೊ ಅವನಿಗೆ ನಿಜವಾಗ್ಲೂ ಹೇಳ್ತೀನಿ, ಆ ಥರ ಮಾಡೋರಿಗೆ ಸಾಯಿಸೇ ಬಿಡಬೇಕು. ಒಂದು ಜೀವ ಅಂತ ಆ ಜೀವ ಹೋದ್ರೂ ಪರವಾಗಿಲ್ಲ. ಸೊ ಅಂಥ ಮಕ್ಕಳನ್ನ ಜೀವಂತಾಗಿ ಇಡಬಾರ್ದು. ಮತ್ತೆ ಇಟ್ಟರೆ ಅದೇ ಕೊರಗು ಇನ್ನು ನೆಕ್ಸ್ಟು ಮಾಡೇ ಮಾಡ್ತಾರೆ ಅವ್ರು, ಯಾಕಂದರೆ ಅದು ಪಳಗಿರ್ತಾರೆ ಅವರು. ಸೊ ಮತ್ತೆ ಇನ್ನೊಂದು ಮಾಡಲ್ಲ ಅಂತ ಗ್ಯಾರಂಟಿನೇ ಇಲ್ಲ. ಅಂಥ ತಂದೆ ತಾಯಿನ ಎತ್ತಿರೋರು ಏನು ಹೇಳಬೇಕು ಅವ್ರಿಗೆ? ಸೊ because ತಂದೆ ತಾಯಿ ಯಾರೂ ಮಗು ಹುಟ್ಟಬೇಕಾದ್ರೆ ಸೊ ಇವನು ಕೊಲೆಗಾರ ಆಗಲಿ, ಇವನು ಅತ್ಯಾಚಾರ ಮಾಡೋನಾಗಲಿ ಅಂತ ಯಾರೂ ಹೇಳೋದಿಲ್ಲ. ಬಟ್ ಬೆಳೀತಾ ಬೆಳೀತಾ ಸೊ ಅವ್ರು ಆ ಥರ ಆದಾಗ ತಂದೆ ತಾಯಿ ಕೂಡ ಅವರಿಂದ ತುಂಬ ಹಿಂಸೆ ಪಡಬೇಕಾಗತ್ತೆ. ಸೊ ನಾನು ಹೇಳೋದು ಏನಂತ ಹೇಳಿದ್ರೆ, ಸೊ ನಾನು ಎಲ್ಲರ ಹತ್ರ ಕೇಳ್ಕೊಡೋದು, ರಿಕ್ವೆಸ್ಟ್ ಮಾಡೋದು ಏನಂತ ಹೇಳಿದ್ರೆ, ಸೊ ಈ ಕೇಸ್ ಬಗ್ಗೆ ಪ್ಲೀಸ್ ಎಲ್ಲರೂ ವಿಡಿಯೋ ಮಾಡಿ, ನಿಮ್ಮ ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯ ಶೇರ್ ಮಾಡಿಕೊಂಡು ಸೊ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. Because ನನ್ನ ನನಗೂ ಒಂದು ಹೆಣ್ಮಗು ಇದೆ. ಸೊ ಹೆಣ್ಮಗ್ಳಿರೋ ಹೆಣ್ಮಕ್ಳಿರೋರಿಗೆ ಗೊತ್ತು ಕಷ್ಟ ಏನು ಅಂತ. ಆ ಸೌಜನ್ಯ ತಾಯಿ ಎಷ್ಟು ಆ ನೋವು ಅನುಭವಿಸ್ತಾ ಇರ್ಬೋದು ಪ್ರತಿದಿನ ಹೇಳಿ. ಸೊ ಆ ನೋವು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಾವು ಬಾಯಲ್ಲಿ ಹೇಳ್ಬೋದು ಅಷ್ಟೇ, ಆ ನೋವು ತಿಂದವ್ರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಪೇನ್ಫುಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದುವರೆಗೂ ಅವ್ರಿಗೆ ನ್ಯಾಯ ಅನ್ನೋದು ಸಿಗಲೇ ಇಲ್ಲ. ಸುಮ್ಮನೆ ಸ್ವಲ್ಪ ದಿನ ಯಾವುದೇ ಒಂದು ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರ್ಬೋದು ನಡೆದಾಗ ಏನಾಗುತ್ತೆ, ಒಂದು ಸ್ವಲ್ಪ ದಿನ ಆ ಕೇಸ್ನ ತಗೊಳ್ತಾರೆ, ಮತ್ತು ಹಾಗೆ ಮುಚ್ಚಾಕ್ಬಿಡ್ತಾರೆ. ಅದು ಏನಾಯಿತು ಎತ್ತಾಯಿತು ಏನೂ ಗೊತ್ತಾಗೋದಿಲ್ಲ. ಅಟ್ಲೀಸ್ಟು ಅಲ್ಲಿ ಅಂತ ಏನಕ್ಕಿರೋದು, ನ್ಯಾಯಾಲಯಕ್ಕೆ ಒಪ್ಪಿಸಿದ್ರೆ ಅದು ಅದಕ್ಕೊಂದು ತಕ್ಕ ಶಿಕ್ಷೆ ಆಗಲೇಬೇಕು. ತಕ್ಕ ಶಿಕ್ಷೆ ಆಗಿಲ್ಲ ಅಂತ ಹೇಳಿದ್ರೆ ತುಂಬ ಬೇಜಾರಾಗುತ್ತೆ. ಅವ್ರಿಗೆ ಶಿಕ್ಷೆ ಆಗಿ ಏನೋ ಒಂದು ಒಂದು ವರ್ಷ ಎರಡು ವರ್ಷ ಜೈಲಲ್ಲಿ ಇದ್ದು ಬಂದ್ಬಿಡ್ತಾರೆ. ಬಟ್ ಆ ಸೌಜನ್ಯ ಅಂತ ಮಗುನ ಮತ್ತೆ ನಾವು ಪಡ್ಕೊಳ್ಳೋಕ್ಕಾಗುತ್ತಾ? ಇಲ್ಲ ತಾನೆ. ಆ ತಾಯಿ ಪ್ರತಿದಿನ ಕೊರಗಬೇಕು ತಾನೆ. ಸೊ ಹಾಗಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಸ್ಟ್ಯಾಂಡ್ ತೊಗೊಳ್ಳೋಣ, ಆ ಕೇಸ್ಗೆ ಒಂದು ಸಪೋರ್ಟ್ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ನೀವು ಕೂಡ ಸೌಜನ್ಯ ಬಗ್ಗೆ ಸ್ಟ್ಯಾಂಡ್ ತೊಗೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ.